ನಾನ್ ಯಾವತ್ತು ಕೊಡೋದನ್ನ ಕೊಡದೆ ಕಳ್ಸಲ್ಲ. ಕೊಡಿ ಕೊಡಿ, ಬೇಗ ಕೊಡಿ. ಅಯ್ಯಯ್ಯೋ, ಇಲ್ಲೂ ಏನೋ ತಪ್ಪಾಗಿ ಮಾತಾಡ್ಬಿಟ್ನಾ ಅಂತ ಅನ್ಸತ್ತೆ. ಹಾ. ನೀನ್ ಮಾತ್ರ ತಾನೇ, ಕೊಡ್ತೀನಿ ತಗೋ. ಯಮ್ಮ, ಯಪ್ಪ. ಲಿಲ್ಲಿ, ಸಾರಿ ಜೋಲಿ, ನಾನು ನಿಮ್ಮ ಹತ್ರ ಸುಳ್ಳು ಹೇಳಿ ಈ ಕಾಡಿಗೆ ಕರ್ಕೊಂಡ್ ಬಂದ್ಬಿಟ್ಟೆ. ನಿಜಾಗ್ಲೂ ಯಾರು ನನ್ನನ್ನ ಹೆದರ್ಸ್ಲಿಲ್ಲ. ನಾನೇ ಈ ಕೆಂಪು ಗುಹೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿ ನಿಮ್ಮನ್ನ ಸುಳ್ಳು ಹೇಳಿ ಕರ್ಕೊಂಡ್ ಬಂದಿರೋದು. ಏ ಲಿಲ್ಲಿ, ಏ ಜೋಲಿ, ಹೋಗ್ಬೇಡ್ರೆ ಪ್ಲೀಸ್, ಸಾರಿ. ಯಪ್ಪ, ಆ, ಆ, ಯಮ್ಮ, ಆ, ಯಬ್ಬಾ. ಹೇ ಲಿಲ್ಲಿ, ಏನ್ ಯೋಚನೆ ಮಾಡ್ತಾ ಇದೀಯಾ? ನೋಡ್ ಜೋಲಿ, ಅಚ್ಚು ಯಾವ ತರ ನಮ್ಮನ್ನ ಮೋಸ ಮಾಡಿದಾಳಂತ. ಹ್ಮ್ ನಮ್ಮ ಹತ್ರ ಏನ್ ಹೇಳಿದ್ದು? ಯಾವ್ದೋ ದೆವ್ವ ಹೇಳ್ತಂತೆ, ಹಂಗಾಗಿ ನಮ್ಮನ್ನ ಈ ಕಾಡಿ ಕರ್ಕೊಂಡ್ ಬರ್ತಾ ಇದೀನಿ ಅಂತ ಹೇಳಿದ್ಲು. ಈಗ ನೋಡಿದ್ರೆ ನಿಜ ಹೆಂಗ್ ಹೇಳ್ತದಾಳ್ ನೋಡ್ದಾ? ಹೌದು ಲಿಲ್ಲಿ, ಅವಳು ನಮ್ಮನ್ನ ಮೋಸ ಮಾಡ್ಬಿಟ್ಲು. ಅವಳ ಮಾತೆ ನಾವಿನ್ನ ಕೇಳೋದ್ ಬೇಡ, ನಾವು ಸೀದಾ ಅಜ್ಜಿ ಮನೆಗೆ ಹೋಗೋಣ. ಹ್ಮ್ ಆಯ್ತು ನಡಿ. ಏನೋ ಇಬ್ರು ಅಜ್ಜಿ ಮನೆಗೆ ಹೋಗ್ತೀರಾ? ಪ್ಲೀಸ್ ಲಿಲ್ಲಿ, ಜೂಲಿ, ಅಜ್ಜಿ ಮನೆಗೆ ಹೋಗ್ಬೇಡಿ. ಅಚ್ಚು, ನಿನ್ ನಾಟಕ ಎಲ್ಲ ಸಾಕು ಆಯ್ತಾ? ನಾನು ಜೂಲಿ ಇಬ್ರು ಅಜ್ಜಿ ಮನೆಗೆ ಹೋಗ್ತೀವಿ, ನೀನ್ ಏನ್ ಬೇಕಾದ್ ಮಾಡ್ಕೋ. ಏ ಲಿಲ್ಲಿ, ಜೂಲಿ, ಪ್ಲೀಸ್ ಕಣ್ರಮ್ಮ, ಹೋಗ್ಬೇಡಿ. ಇವ್ರೇನಿಬ್ರು ಹಿಂಗ್ ಓಡೋಗ್ತಾ ಇದಾರೆ? ಛೆ, ಇನ್ನು ನಾನೊಬ್ಳೇನಾ ಈ ಕೆಂಪು ಗುಹೆಗೆ ಹೋಗ್ಬೇಕು? ಎಲ್ಲ ದೆವ್ವ ಮಾಡಿದ್ದು, ಸುಮ್ನೆ ಇರಕ್ಕಾಗ್ದೆ ನನ್ನ ನೆತ್ತಿ ಆ ತರ ಮಾಡಿದ್ದಕ್ಕೆ ನಾನ್ ನಿಜ ಹೇಳ್ಬಿಟ್ಟೆ. ಹ್ಮ್, ಇಲ್ಲ ಅಂದ್ರೆ ಸುಮ್ನೆ ನನ್ನೊಟ್ಟಿಗೆ ಇವರಿಬ್ರು ಬರ್ತಾ ಇದ್ರು. ನಾನ್ ಹೆಂಗೀಗ ಒಬ್ಳೇ ಆ ಕೆಂಪು ಗುಹೆಗೆ ಹೋಗೋದು? ನನಗಂತೂ ತುಂಬಾ ಹೆದರಿಕೆ ಆಗ್ತಾ ಇದೆ ಒಬ್ಳೇ ಹೋಗೋದಿಕ್ಕೆ. ಅದಕ್ಕೆ ಇವರಿಬ್ರನ್ನ ಕರ್ಕೊಂಡ್ ಬಂದಿದ್ದು. ಈಗ ಇವರಿಬ್ರು ಎಸ್ಕೇಪ್ ಆಗ್ಬಿಟ್ರು. ನಾನ್ ಹೋಗ್ಬೇಕಂತ ಹೇಳಿದ್ರೂ ಹೋಗಕ್ಕಾಗಲ್ಲ, ಏನ್ ಮಾಡೋದು? ಹಾಯ್. ಹ್ಮ್ ಯಾರಪ್ಪ ಅದು ಹಾಯ್ ಅಂತ ಹೇಳ್ತಾ ಇದ್ದಾರೆ? ಸ್ವಲ್ಪ ಹಿಂದೆ ತಿರುಗಿ ನೋಡಿ. ಹ್ಮ್ ಯಾರು ಕಾಣ್ತಾ ಇಲ್ಲ. ಸ್ವಲ್ಪ ಮೇಲ್ ನೋಡಿ. ಮೇಲೇನಾ? ಯಾರು? ಹ್ಮ್ ಯಾರು ಮಾತಾಡ್ತಾ ಇರೋದು? ಇಲ್ಲಿ ಯಾರೂ ಇಲ್ಲ. ನಾನೇ ಈ ಮರದಲ್ಲಿ ಕುತ್ಕೊಂಡಿದ್ದೀನಲ್ಲ, ಗುಬ್ಬಚ್ಚಿ. ಏ ಯಾರು? ಹೇ ಗುಬ್ಬಿ, ನೀನಾ ಮಾತಾಡ್ತಾ ಇರೋದು? ಹೌದು ಫ್ರೆಂಡ್, ನಾನೇ ನಿಮ್ಮ ಹತ್ರ ಮಾತಾಡ್ತಾ ಇರೋದು. ಹೇ ಗುಬ್ಬಚ್ಚಿ, ನೀನ್ ಹೆಂಗೆ ನನ್ನ ಹತ್ರ ಮಾತಾಡ್ತಾ ಇದೀಯಾ? ನಾನೊಂದು ಮಾಯೆ ಗುಬ್ಬಚ್ಚಿ, ಹಂಗಾಗಿ ನಾನು ಮಾತಾಡ್ತೀನಿ. ನಿಮ್ಗೆ ಸಹಾಯ ಮಾಡಕ್ಕೆ ಬಂದಿರೋದು. ಏನು, ನೀನು ಮಾಯೆ ಗುಬ್ಬಚ್ಚಿಯಾ? ನಮ್ಗೆ ಸಹಾಯ ಮಾಡಕ್ ಬಂದಿದ್ಯಾ? ಹೌದಾ? ಹೌದು ಫ್ರೆಂಡ್. ಯಾರ ಹತ್ರ ಕತೆ ಹೇಳ್ತಾ ಇದ್ಯಾ? ಆ, ನೀನು ನನ್ನನ್ನ ಮೋಸ ಮಾಡಿ ನನ್ನನ್ನ ಸಾಯಿಸಕ್ ತಾನೇ ಬಂದಿರೋದು. ಹ್ಮ್, ನನ್ನ ಹತ್ರ ಎಲ್ಲ ಸುಳ್ಳು ಹೇಳಿದ್ರೆ ಆಗಲ್ಲ, ಆಯ್ತಾ? ನೀನ್ ನಿನ್ ಕೆಲ್ಸ ನೋಡು, ನಾನ್ ನನ್ ಕೆಲ್ಸ ನೋಡ್ತೀನಿ, ಆಯ್ತಾ? ನಿನ್ಗೂ ನನ್ಗೂ ಏನು ಸಂಬಂಧ ಇಲ್ಲ, ಸುಮ್ನೆ ಹೋಗ್ಬಿಟ್ರೆ ಆಯ್ತು. ಮೊದ್ಲೇ ನಾನ್ ಸಿಟ್ಟಲ್ಲಿದ್ದೀನಿ, ನೀನೇನಾದ್ರೂ ಮಾತಾಡ್ದೆ ಅಂದ್ರೆ ಇಲ್ಲಿಂದ ಕಲ್ ತೆಗ್ದಾಕ್ಬಿಡ್ತೀನಿ ನಿನ್ ಮೇಲೆ. ಫ್ರೆಂಡ್ ಫ್ರೆಂಡ್ ಏನೋ ಸಿಟ್ ಮಾಡ್ಕೊಂಬೇಡ ಫ್ರೆಂಡ್. ಯಾಕೆ ಸಿಟ್ ಮಾಡ್ಕೊಳ್ತೀರಾ? ನಾನ್ ನಿಜವಾಗ್ಲೂ ನಿಮ್ಗೆ ಹೆಲ್ಪ್ ಮಾಡಕ್ಕೆ ಬಂದಿರೋದು. ಈಗ ಬೇಕಾದ್ರೆ ನಿಮ್ ಫ್ರೆಂಡ್ಸ್ ಇಬ್ರು ಓಡ್ ಬರ್ತಾರೆ ನೋಡಿ. ಅವರು ನಿಮ್ಮ ಹತ್ರ ಸಿಟ್ ಮಾಡ್ಕೊಂಡೋದ್ರಲ್ಲ, ಅವರಾಗೆ ಈಗ ಬರ್ತಾರೆ. ನಾನ್ ಹೇಳೋದ್ ನಿಜನಾ ಅಂತ ನೋಡಿ. ಆ, ನಾನೆಲ್ಲ ಈ ತರ ಎಷ್ಟ್ ನೋಡಿದೀನಿ, ನೀನ್ ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದೀಯಾ? ಹ್ಮ್, ನಾನ್ ಈಗ್ಲೇ ಹೇಳ್ತಾ ಇದ್ದೀನಿ, ಸುಮ್ನೆ ಇಲ್ಲಿಂದ ಹೋಗ್ಬೇಡು, ಆಯ್ತಾ? ಅಚ್ಚು ಅಚ್ಚು, ಏ ಏನು ಇಬ್ರು ಓಡ್ ಬರ್ತಾ ಇದ್ದೀರಾ? ಯಾಕೆ ಅಜ್ಜಿ ಮನೆಗೆ ಹೋಗ್ಲಿಲ್ವಾ? ಅಚ್ಚು, ಇಲ್ಲಿಂದ ಏನ್ ಮಾಡಿದ್ರೇನು ಅಜ್ಜಿ ಮನೆಗೆ ಹೋಗಕ್ಕಾಗಲ್ಲ ಅಚ್ಚು. ಯಾಕೆ ಲಿಲ್ಲಿ? ಓ ಮೈ ಗಾಡ್, ಏ ಅಚ್ಚು, ನಾವ್ ಆಗ್ಲೇ ಹೋಗುವಾಗ ನಮ್ಮನ್ನ ದೆವ್ವ ಟಾರ್ಚರ್ ಮಾಡ್ತಲ್ಲ, ಅದೇ ತರ ಈಗ ನಮ್ಮನ್ನು ಟಾರ್ಚರ್ ಮಾಡ್ತು ಗೊತ್ತಾ? ಮತ್ತೆ ನಮ್ಮನ್ನ ಕೆಂಪು ಗುಹೆ ಹೋಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತು ಗೊತ್ತಾ? ಅದಕ್ಕೆ ಓಡ್ ಬಂದ್ಬಿಟ್ವಿ. ಏನು ದೆವ್ವ ಟಾರ್ಚರ್ ಮಾಡ್ತಾ? ಹಂಗಂದ್ರೆ ನಾವ್ ಇಲ್ಲಿಂದ ಅಜ್ಜಿ ಮನೆಗೆ ಹೋಗಕ್ಕೆ ಆಗಲ್ವಾ? ಅದು ನಿಮ್ಮಿಂದ ಸಾಧ್ಯನೇ ಇಲ್ಲ ಫ್ರೆಂಡ್. ಏನ್ ಹೇಳ್ತಾ ಇದೀಯ ಗುಬ್ಬಚ್ಚಿ? ಏ ಅಚ್ಚು, ಗುಬ್ಬಚ್ಚಿ ಮಾತಾಡ್ತಾ ಇದೀಯಾ? ಹೌದು ಲಿಲ್ಲಿ, ನೀವಿಬ್ರು ಈ ಕಡೆ ಹೋದ್ರಲ್ಲ, ಆಗ ಈ ಗುಬ್ಬಚ್ಚಿ ನನ್ನ ಹತ್ರ ಮಾತಾಡ್ತು. ಏನಂತ ಕೇಳಿದ್ರೆ ಅದು ಒಂದು ಮಾಯೆ ಗುಬ್ಬಚ್ಚಿ ಅಂತೆ, ಅದು ನಮ್ಗೆ ಸಹಾಯ ಮಾಡಕ್ ಬಂದಿದೆ ಅಂತೆ. ಏನೇನೋ ಮಾತಾಡ್ತಾ ಇದೆ, ನನ್ಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ಗೊತ್ತಾ? ಅಚ್ಚು, ಇದೆಲ್ಲ ನಂಬ್ತೀಯಾ? ನನ್ಗೆ ಯಾಕೋ ಡೌಟ್ ಆಗ್ತಾ ಇದೆ, ಇದು ಯಾರೋ ಮಂತ್ರ ಮಾಡಿ ಕಳಿಸ್ದಂಗಿದೆ. ನಮ್ಮನ್ನ ಏನಾದ್ರೂ ಮಾಡೋದಕ್ ಮುಂಚೆ ನಾವ್ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ನಡಿ. ಹ್ಮ್, ಆಯ್ತು. ನನ್ನ ನೋಡಿ ಇವರು ಹೆದರ್ಕೊಳ್ತಾ ಇದ್ದಾರೆ. ಪಾಪ ಇವರಿಗೆ ಗೊತ್ತಿಲ್ಲ ನಾನು ಇವರಿಗೆ ಸಹಾಯ ಮಾಡಕ್ ಬಂದಿದ್ದೀನಿ ಅಂತ. ಸರಿ ಇರ್ಲಿ, ಅವರೇ ತಿಳ್ಕೊಳ್ತಾರೆ ನಾನು ನಿಜವಾಗ್ಲೂ ಅವರಿಗೆ ಸಹಾಯ ಮಾಡಕ್ಕೆ ಬಂದಿದ್ದೀನಿ ಅಂತ. ಏ ಅಚ್ಚು, ಏನಲ್ಲ ಗುಬ್ಬಚ್ಚಿ ಎಲ್ಲ ಇಷ್ಟ್ ಚೆನ್ನಾಗಿ ಮಾತಾಡ್ತಾ ಇದೆ ನೋಡು. ಹ್ಮ್, ನನ್ಗಂತೂ ತುಂಬಾ ಹೆದರಿಕೆ ಆಗ್ಬಿಡ್ತು. ಹೌದು ಲಿಲ್ಲಿ, ನನ್ಗೂ ಹೆದರಿಕೆ ಆಗ್ಬಿಡ್ತು. ಸರಿ ಬಾ, ಇಲ್ಲಿ ತುಂಬಾ ಹೊತ್ತು ನಿಂತ್ಕೊಳ್ಳೋದ್ ಬೇಡ, ಹಿಂಗೆ ಹೋಗೋಣ. ಹ್ಮ್, ಆಯ್ತು. ಹೌದು, ನಾವಿನ್ನ ಯಾವ ಕಡೆ ಹೋಗೋದು ನಿನಗ್ ದಾರಿ ಗೊತ್ತಾ? ನನಗ್ ಗೊತ್ತು. ಏನಾಯ್ತು ಅಚ್ಚು?
ಮೈ ಗಾಡ್!
ಯಾಕೆ ಹೆದರ್ಕೊಂಡು ಹೋಗ್ತಾ ಇದ್ದೀರಾ? ನಿಮಗೆ ಕೆಂಪು ಗುಹೆಗೆ ಹೋಗೋಕ್ಕೆ ದಾರಿ ಗೊತ್ತಿಲ್ಲ ಅಲ್ಲ, ಅದಕ್ಕೆ ನಾನು ಬಂದಿದ್ದೀನಿ.
ಲಿಲ್ಲಿ, ಇದು ಹೇಳ್ತಾ ಇರೋದೆಲ್ಲ ನಿಜನಾ? ನಿಜ ಇಲ್ಲ ಫ್ರೆಂಡ್, ನೀವು ಅದ್ರ ಮಾತನ್ನ ಕೇಳಬೇಡಿ. ಅದು ಹೇಳೋದಕ್ಕೆ ಅಪೋಸಿಟ್ ಆಗಿ ಮಾತಾಡಿ ಫ್ರೆಂಡ್. ಏ, ಏನ್ ಹೇಳ್ತಾ ಇದೀಯಾ ಗುಬ್ಬಚ್ಚಿ? ಹೌದು ಫ್ರೆಂಡ್, ಅದು ನಿಮ್ಗೆ ಕೇಳೋಂತ ಪ್ರಶ್ನೆಗೆ ನೀವು ಉತ್ತರನ ವಿರುದ್ಧವಾಗಿ ಹೇಳ್ಬೇಕು. ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಅದು ನಿಮ್ಮನ್ನ ನಾಶ ಮಾಡ್ಬಿಡತ್ತೆ ಫ್ರೆಂಡ್. ಅದ್ ಹೆಂಗ್ ಹೇಳ್ತಾ ಇದೀಯ ಗುಬ್ಬಚ್ಚಿ? ನೀನು ಹೇಳೋದೆಲ್ಲ ನಿಜನಾ? ಅದು ನಮ್ಗೆ ಪ್ರಶ್ನೆನೇ ಕೇಳಲಿಲ್ಲ ಅಲ್ಲ, ನಾವು ಹೋಗೋದಕ್ಕೆ ದಾರಿ ತಾನೇ ತೋರಿಸ್ತಾ ಇದೆ. ಅವರು ನಿಮ್ಮ ಹತ್ರ ಮಾತಾಡೋದೆಲ್ಲನೂ ಪ್ರಶ್ನೆನೇ ಫ್ರೆಂಡ್. ಅದನ್ನ ನಿಮ್ಗೆ ಕ್ವಶನ್ ಮಾರ್ಕ್ ಹಾಕಿನೇ ಪ್ರಶ್ನೆ ಕೇಳ್ಬೇಕಂತಲ್ಲ ಏನೂ ಇಲ್ಲ. ನಿಮ್ಗೆ ಇನ್ನ ಬರುವಂತ ಎದುರುಗಡೆ ಯಾರು ಬಂದ್ರೇನು ಅವ್ರು ಕೇಳೋಂತ ಪ್ರಶ್ನೆಗಳಿಗೆ ನೀವು ವಿರುದ್ಧವಾಗಿ ಉತ್ತರ ಕೊಡಿ ಫ್ರೆಂಡ್. ಇಲ್ಲಾಂದ್ರೆ ನೀವು ಇಲ್ಲಿ ಬದುಕಿರಲ್ಲ ಫ್ರೆಂಡ್. ಅಯ್ಯಪ್ಪ! ಹೌದು ಫ್ರೆಂಡ್, ಬೇಗ ಉತ್ತರ ಕೊಡಿ, ಅವರು ಕಾಯ್ತಾ ಇರಲ್ಲ. ಅಯ್ಯೋ, ಏನಂತ ಉತ್ತರ ಕೊಡೋದು? ನನ್ಗೇನು ಗೊತ್ತಾಗ್ತಾನೆ ಇಲ್ಲ, ನೀನೇ ಹೆಲ್ಪ್ ಮಾಡ್ಬಿಡು ಪ್ಲೀಸ್. ಅದು ನಿಮ್ಗೆ ಕೆಂಪು ಗುಹೆಗೆ ಹೋಗಕ್ಕೆ ದಾರಿ ತೋರಿಸ್ತಾ ಇದೆ ಫ್ರೆಂಡ್. ನೀವು ಅದಕ್ಕೆ ನೀವು ಯಾವ್ದಾದ್ರೂ ಬೇರೆ ವಿಷಯಕ್ಕೋಸ್ಕರ ಇಲ್ಲಿ ಬಂದಿದ್ದೀರಿ, ನಾವು ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕು ಅಂದಂಗೆ ನೀವು ಮಾತಾಡಿ, ಆಗ ಅದು ಮಾಯ ಆಗ್ಬಿಡತ್ತೆ. ಹೌದಾ? ಸರಿ.
ಕೆಂಪು ಗುಹೆಗೆ ದಾರಿ ಈ ಕಡೆ ಇದೆ, ನೀವು ಈ ದಾರಿಯಲ್ಲೇ ಹೋಗ್ಬೋದು.
ಏನಂತ ಹೇಳೋದು? ಅಯ್ಯಯ್ಯೋ! ಏ ಲಿಲ್ಲಿ, ಜೂಲಿ, ಅರ್ಜೆಂಟಾಗಿ ಸುಸ್ಸು ಬರ್ತಾ ಇದೆ ಅಂತ ತಾನೇ ನಾವಿಲ್ಲಿ ಬಂದಿದ್ದು. ವಾಟ್ ಅಚ್ಚು, ನೀನು ಮುಚ್ಚು. ಹೌದು ಅಂತ ಹೇಳು, ಹೌದು ಅಂತ ಹೇಳು. ಏ ಲಿಲ್ಲಿ, ಹೌದು ಅಂತ ಹೇಳು.
ಆ ಹೌದೌದು, ಸುಸ್ಸು ಅರ್ಜೆಂಟಾಗಿ ಬರ್ತಾ ಇದೆ ಅಂತ ಈ ಕಡೆ ಬಂದ್ವಿ. ಎಶ್ ಅಚ್ಚು, ಈ ಕಡೆ ನಾವು ಸುಸ್ಸು ಬರ್ತಾ ಇದೆ ಅಂತಾನೆ ಬಂದಿದ್ದು.
ಆ, ಇಲ್ಲಿ ಯಾಕೋ ಸರಿ ಇಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ನಾವು ಆ ಕಡೆ ಹೋಗಿ ಸುಸು ಮಾಡೋಣ ಬನ್ನಿ, ಈ ಕಡೆ ಎಲ್ಲ ಸುಸು ಮಾಡೋದು ಬೇಡ.
ಏ ಅಚ್ಚು, ನೀನ್ ಹಿಂದ್ಗಡೆ ಇತ್ತಲ್ಲ, ಆ ದೆವ್ವ ಹೋಗ್ಬಿಡ್ತು.
ಏ ಗುಬ್ಬಚ್ಚಿ, ನೀನು ನಮ್ಗೆ ನಿಜವಾಗ್ಲೂ ಸಹಾಯ ಮಾಡಕ್ಕೆ ಬಂದಿರೋದಾ? ಹೌದು ಫ್ರೆಂಡ್, ನಾನು ನಿಮ್ಗೆ ಸಹಾಯ ಮಾಡಕ್ಕೆ ಬಂದಿರೋದು. ನೀವು ನನ್ನ ನೋಡಿ ಯಾವುದಕ್ಕೂ ಹೆದರ್ಕೋಬೇಡಿ, ನಾನು ನಿಮ್ಗೆ ಯಾವ ರೀತಿಯಲ್ಲೂ ತೊಂದರೆ ಕೊಡಲ್ಲ. ಹೌದು, ನೀನ್ ಯಾಕೆ ನಮ್ಗೆ ಸಹಾಯ ಮಾಡಕ್ ಬಂದಿದ್ಯಾ? ನಾವೇನ್ ಮಾಡಿದ್ವಿ ನಿಮ್ಗೆ? ಹೌದು, ನೀನ್ ಹೇಗೆ ಮಾಯೆ ಪಕ್ಷಿ ಆದೆ? ನಾನೊಂದು ಮಾಯೆ ಪಕ್ಷಿ. ನನ್ ಕತೆ ನಾನ್ ನಿಮ್ಗೆ ಹೇಳ್ತೀನಿ, ಮೊದ್ಲು ನನ್ ಹಿಂದೆನೆ ಬನ್ನಿ. ಆಯ್ತು. ಹೇಳ್ ಗುಬ್ಬಚ್ಚಿ, ನೀನ್ ಹೇಗೆ ಮಾಯೆ ಗುಬ್ಬಚ್ಚಿ ಆದೆ? ಅದೊಂದಿನ ಅಮ್ಮ, ನನ್ಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ, ನನ್ಗೆ ಏನಾದ್ರೂ ಕೊಡಿ ಅಮ್ಮ.
ಆಯ್ತು ಮಗು, ನೀನು ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ, ನಾನು ಹೋಗಿ ಆಹಾರ ಹುಡ್ಕೊಂಡ್ ಬರ್ತೀನಿ.
ಹ್ಮ್, ಆಯ್ತಮ್ಮ, ಬೇಗ ಬಂದ್ಬಿಡಿ.
ಆಯ್ತು ಮಗು.
ಅಯ್ಯ, ಅಮ್ಮ ಇವತ್ತು ಏನಾದ್ರೂ ಆಹಾರ ತರ್ತಾರೆ. ನಾನು ಎಲ್ಲ ಆಹಾರ ತಿನ್ಬಿಟ್ಟು ಒಳ್ಳೆ ಗುಂಡುಗಾಗ್ತೀನಿ. ಅಮ್ಮ, ಏನಾಯ್ತಮ್ಮ? ಯಾಕಮ್ಮ ಈ ತರ ಸುಸ್ತಾಗ್ತಾ ಇದೆ? ನೀವು ಆಹಾರ ಹುಡ್ಕೊಂಡ್ ಬರ್ತೀನಂತ ಹೋದ್ರಲ್ಲ, ಯಾಕಮ್ಮ ಇಷ್ಟ ಬೇಗ ಬಂದ್ಬಿಟ್ಟಿ? ಆಹಾರ ಸಿಗ್ಲಿಲ್ವಾ?
ಇಲ್ಲ ಮಗು, ಇವತ್ತು ಅಮಾವಾಸ್ಯೆ, ಇವತ್ತು ಎಲ್ಲೂ ಹೋಗ್ಬಾರ್ದಂತ ನನಗೆ ಗೊತ್ತಿಲ್ಲ ಮಗು, ನಾನು ಗೊತ್ತಿಲ್ಲದೆ ಹೋಗ್ಬಿಟ್ಟೆ.
ಯಾಕಮ್ಮ ಏನಾಯ್ತು? ಅಮಾವಾಸ್ಯೆ ಆದ್ರೆ ಏನಾಗತ್ತೆ?
ಇಲ್ಲ ಮಗು, ಈ ಕಾಡಲ್ಲಿ ಒಬ್ಬ ಮಂತ್ರವಾದಿ ಇದ್ದಾನೆ. ಅವನು ಕಳಿಸೋ ಅಂತ ಒಂದು ಬೆಂಕಿ ಇದೆ. ಆ ಬೆಂಕಿ ಯಾರಾದ್ರೂ ಅಡ್ಡ ಬಂದ್ರು ಅಂದ್ರೆ ಅವರನ್ನ ಸುಟ್ಟು ಬೂದಿ ಮಾಡ್ಬಿಡತ್ತೆ ಕಣಪ್ಪ.
ಅಮ್ಮ, ಯಾಕಮ್ಮ ಅವನು ಆ ತರ ಮಾಡ್ತಾನೆ?
ಅವನಿಗೆ ಈ ಪ್ರಪಂಚನೇ ಅವನು ವಶ ಮಾಡ್ಕೋಬೇಕಂತ ಆಸೆ ಪಡ್ತಾನೆ ಕಣಪ್ಪ, ಅದಕ್ಕೆ ಅವನು ಆ ರೀತಿ ಮಾಡ್ತಾನೆ.
ಅಮ್ಮ, ಇದಕ್ಕೆ ಯಾವ್ದು ಪರಿಹಾರ ಇಲ್ವಾ?
ಪರಿಹಾರ ಇದೆ ಕಣಪ್ಪ.
ಏನಮ್ಮ?
ನೀನೇ ಕಣಪ್ಪ ಅದಕ್ಕೆ ಪರಿಹಾರ.
ಅಮ್ಮ, ನಾನಮ್ಮ? ಏನ್ ಹೇಳ್ತೀರಾ?
ಹೌದು ಕಣಪ್ಪ, ನಮ್ಮ ಗುಬ್ಬಚ್ಚಿಗಳ ವಂಶದಲ್ಲಿ ನೀನೊಂದು ಅದ್ಭುತವಾದಂತಹ ಗುಬ್ಬಚ್ಚಿ.
ಹೇಗೆ ಹೇಳ್ತಾ ಇದ್ದೀರಾ ಅಮ್ಮ?
ಹೌದು ಕಣಪ್ಪ, ಗುಬ್ಬಚ್ಚಿ ವಂಶದಲ್ಲಿ ಯಾರು ಹಳದಿ ಬಣ್ಣದಲ್ಲಿ ಹುಟ್ಟುತ್ತಾರೋ ಅವರಿಗೆ ವಿಶೇಷವಾದಂತಹ ಶಕ್ತಿ ಇರತ್ತೆ ಅಂತ ಹೇಳ್ತಾರೆ.
ಏ ಹೌದಾ ಅಮ್ಮ? ನಾನು ಹಳದಿ ಬಣ್ಣ ಇದ್ದೀನಲ್ಲ?
ಹೌದು ಕಣಪ್ಪ, ಅದಕ್ಕೆ ನಾನು ಹೇಳಿದ್ದು ನಿನ್ಗೆ ಅದ್ಭುತವಾದಂತಹ ಶಕ್ತಿ ಇದೆ ಅಂತ.
ಅಮ್ಮ, ಆ ಶಕ್ತಿ ಹೇಗ್ ಗೊತ್ತಾಗತ್ತೆ?
ಮಗು, ನೀನ್ ಬೆಳೀತಾ ಬೆಳೀತಾ ಅದು ನಿನ್ಗೆ ಗೊತ್ತಾಗತ್ತೆ ಕಣಪ್ಪ.
ಹೌದಾ ಅಮ್ಮ? ಅಮ್ಮ, ನನ್ಗೆ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ನನ್ಗೆ ಏನಾದ್ರೂ ಕೊಡಿ ಅಮ್ಮ.
ಸರಿ ಕಣಪ್ಪ, ನಾನು ಹೋಗಿ ಹಿಂಗಾದ್ರೂ ಮಾಡಿ ನಿನ್ಗೆ ಆಹಾರ ತರ್ತೀನಿ, ಆಯ್ತಾ?
ಹ್ಮ್, ಆಯ್ತಮ್ಮ. ಅಮ್ಮ, ತುಂಬಾನೇ ಕತ್ಲಾಗಿದೆ ಅಮ್ಮ.
ಪರವಾಗಿಲ್ಲ ಕಣಪ್ಪ, ನಾನು ನಿಂಗೆ ಹಿಂಗಾದ್ರೂ ಮಾಡಿ ಆಹಾರ ತರ್ತೀನಿ, ಆಯ್ತಾ? ನೀನು ಈ ಜಾಗ ಬಿಟ್ಟು ಎಲ್ಲೂ ಹೋಗ್ಬೇಡ.
ಹ್ಮ್, ಆಯ್ತಮ್ಮ. ಐ, ನನ್ಗೆ ಅದ್ಭುತವಾದಂತಹ ಶಕ್ತಿ ಇದೆಯಂತೆ ನನ್ನಮ್ಮ ಹೇಳಿದ್ರು.
ಹ್ಮ್, ಮಗುಗೆ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ, ಏನಾದ್ರೂ ಆಹಾರ ಸಿಗ್ತದ ಅಂತ ನೋಡ್ಬೇಕು. ಆ, ಬೇಡ ಬೇಡ, ನನ್ನನ್ನೇನು ಮಾಡಬೇಡ, ಬಿಟ್ಬಿಡು ಬಿಟ್ಬಿಡು. ಆ!
ಅಮ್ಮ, ಅಮ್ಮ, ಅಮ್ಮ. ಅಮ್ಮ ಹೋಗ್ಬಿಟ್ಟು, ನನ್ನನ್ನ ಬಿಟ್ಟು ಅಮ್ಮ ಹೋಗ್ಬಿಟ್ಟು, ಅಮ್ಮ ನನ್ನನ್ನ ಬಿಟ್ಟು ಹೋಗ್ಬಿಟ್ಟು. ಈಗ ನಾನೊಬ್ಳೇ ಇರೋದಾ? ಈ ಪ್ರಪಂಚದಲ್ಲಿ ನಾನೊಬ್ಳೇ ಬದುಕ್ಬೇಕಾ? ಹೆಂಗ್ ಬದುಕೋದು? ಅಮ್ಮ, ಅಮ್ಮ. ಅಮ್ಮ ನನ್ ಬಿಟ್ಟು ಹೋಗ್ಬಿಟ್ರು ಗೊತ್ತಾ? ಅಳ್ಬೇಡ ಗುಬ್ಬಚ್ಚಿ. ಆಯ್ತು ಫ್ರೆಂಡ್, ಅಮ್ಮ ನಿನ್ ಬಿಟ್ಟು ಹೋದ್ಮೇಲೆ ನೀನ್ ಏನ್ ಮಾಡ್ತಾ ಇದ್ದೆ ಗುಬ್ಬಚ್ಚಿ? ಅಮ್ಮ ನನ್ನನ್ ಬಿಟ್ಟು ಹೋದ್ಮೇಲೆ ನಾನೀಗ ಈ ಕಾಡಲ್ಲಿ ಬದುಕೊಂಡು ಇಷ್ಟು ದೊಡ್ಡೋಳಾಗ್ಬಿಟ್ಟೆ. ಆಮೇಲೆ ನನಗೆ ಗೊತ್ತಾಯ್ತು, ಆ ಯುಗರಾಜ ಇದಾರಲ್ಲ, ಅವನು ಈ ಕಾಡಲ್ಲಿರೋರು ಎಲ್ರನ್ನೂ ನಾಶ ಮಾಡ್ತಾ ಇದ್ದ. ಆದ್ರೆ ಅವನಿಗೆ ನನ್ನನ್ನು ಮಾತ್ರ ನಾಶ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಹೌದಾ ಗುಬ್ಬಚ್ಚಿ? ಹೌದು ಫ್ರೆಂಡ್, ಅವನಿಗೆ ನನ್ನಲ್ಲಿರೋಂಥ ಶಕ್ತಿನ ನಾಶ ಮಾಡಕ್ಕಾಗಲ್ಲ, ನನ್ನನ್ನು ನಾಶ ಮಾಡಕ್ಕಾಗಲ್ಲ ಅನ್ನೋದನ್ನ ನಾನು ತಿಳ್ಕೊಂಡೆ. ಆಮೇಲೆ ಹೆಂಗಾದ್ರೂ ಮಾಡಿ ನನ್ನ ಅಮ್ಮನ್ನ ಕೊಂದವನ್ನ ನಾನು ಬಿಡಬಾರ್ದು, ಅವನನ್ನ ನಾಶ ಮಾಡ್ಬೇಕಂತ ಎಷ್ಟೊಂದ್ಸಲ ನಾನು ಪ್ರಯತ್ನ ಪಟ್ಟಿದ್ದೀನಿ. ಆದ್ರೆ ಅವನನ್ನ ನಾಶ ಮಾಡಕ್ಕೆ ಆಗ್ತಾ ಇಲ್ಲ. ನೀನ್ ಯಾಕೆ ಚಿಂತೆ ಪಡ್ತೀಯ ಗುಬ್ಬಚ್ಚಿ? ನಾವೇ ಹಾಕಿದೀವಿ, ನಾವ್ ಅದಕ್ಕೆ ಬಂದಿರೋದು. ಅವನನ್ನ ಹೆಂಗಾದ್ರೂ ಮಾಡಿ ನಾಶ ಮಾಡ್ತೀವಿ. ತುಂಬಾ thanks friends, ನಿಮ್ಗೆ ನಾನು ಸಹಾಯ ಮಾಡ್ತೀನಿ. ನಿಮ್ಗೆ ಯಾವುದೇ ಒಂದು ರೀತಿ ಅಪಾಯ ಬರದೇ ಇರೋ ಹಾಗೆ ನಾನು ನಿಮ್ಗೆ ಸಹಾಯ ಮಾಡ್ತೀನಿ. ಆಯ್ತು ಫ್ರೆಂಡ್ಸ್.
ಓಕೆ, ಆಯ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು ನಿಮ್ಗೆ ಇನ್ನೊಂದ್ಸಲ ಹೇಳ್ತೀನಿ, ನೀವು ಇನ್ನ ಹೋಗುವಂತ ದಾರಿಯಲ್ಲಿ ಯಾರು ನಿಮ್ ಎದುರುಗಡೆ ಬಂದ್ರೇನು ನೀವು ಅವರನ್ನ ನೋಡಿ ಹೆದರ್ಕೋಬೇಡಿ. ಅವ್ರು ಮಾತಾಡೋಂತ ಮಾತೆಲ್ಲಾನು ನಿಮ್ಗೆ ಕೇಳೋ ಅಂತ ಪ್ರಶ್ನೆಗಳೇ, ಆಯ್ತಾ? ಆಯ್ತು ಗುಬ್ಬಚ್ಚಿ, ನೀನ್ ಮಾತ್ರ ಆಗ್ಲೇ ಇರ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಆ ನಮ್ಗೆ ದಾರಿ ತೋರ್ಸಕ್ ಬಂದಿರೋಂತ ದೇವ್ರ ಹತ್ರ ನಾವು ನಾಶ ಆಗ್ತಾ ಇದ್ವಿ. ಹೌದು ಫ್ರೆಂಡ್, ಸರಿ ಆಯ್ತು, ನಾವ್ ಇನ್ಮೇಲೆ ನಮ್ ಪಯಣನ ಸ್ಟಾರ್ಟ್ ಮಾಡೋಣವಾ? ಆಯ್ತು ಗುಬ್ಬಚ್ಚಿ.
ಆಯ್ತು. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.